ಥೋ, ನೀನ್ ಮಾನ್ಗೆಟ್ಟವಳೆ.
ಈಗಿನ್ನು ಶುರು ಆಯ್ತೈತೆ ನೋಡ್, ನಿಂತೋಯ್ತಾ?
ನಾನು
ಇದಕ್ ಬೇರೆ ಮದ್ವೆ ಆಯ್ತೀನಿ ಮದ್ವೆ ಆಯ್ತೀನಿ ಅಂತ. ಏ
ನಾನು ಹೇಳಿವ್ನಿ,
ಮುದ್ದೆ ಉಂಡ್ಬಿಟ್ಟು ಮಕ್ಕಳ.
ಬಾಯಿ ಇಟ್ಟಾಗ ಬರೀ ಇಂಥದೇ.
ಫೋನ್ ಬಂದ್ಮೇಲೆ ಎಲ್ಲ ಲವ್ ಮಾಡ್ಕೊಂಡು ಮೊಬೈಲ್ನಲ್ಲಿ ಮೊಬೈಲ್ನಲ್ಲೇ ಮಂತ್ರ ಹಾಕೋದು, ದೇವಸ್ಥಾನದಲ್ಲ ತಾಳಿ ಕಟ್ಕೋದು. ಅದ್ರಲ್ಲಿ ಇನ್ನೂ ಒಬ್ರವ್ರೆ ಇತರಿಗೇನು ಮದುವೆ ಆಗಿದ್ದಾವೋ ಆಲೇ ಇಲ್ವೋ ಅವ್ರ ಅತ್ತಿರ್ಗಂತೂ ಒಂಚೂರು ಗೊತ್ತಾಗಲ್ದು. ಅದ್ರಲ್ಲಿ ಇನ್ನೊಬ್ರವ್ರೆ ನೋಡ್ಬೇಕು, ಲವ್ ಮಾಡ್ಬಿಟ್ಟವ್ರೆ, ಅವ್ರ ಒಬ್ಬರ ಅತ್ತಿರೇ ಓಡಿಸ್ಬಿಡುದು. ಏಕೆ ಅಂತೀರಾ? ಮದುವೆ ಖರ್ಚು ಉಳ್ಕತ್ತು, ನನ್ನಂತ ಪುರೋಹಿತರ ಖರ್ಚು ಉಳ್ಕತ್ತು, ಚೌಟ್ರಿ ಖರ್ಚು ಚೌಟ್ರಿ ಖರ್ಚು ಉಳ್ಕತ್ತು. ಇಷ್ಟಾದ್ಮೇಲೆ ಇನ್ನೇನು ಜನ ನೋಡ್ತಾರೆ ಅಂತ ಮಾಡ್ಕೋದು, ಎಲ್ಲ ಉಳ್ಕತ್ತಲ್ಲ, ಇನ್ನೇನ್ ಬೇಕು? ಎಲ್ಲ ದುಡ್ಡು ಕಾಸೆಲ್ಲ ಉಳ್ಕತ್ತು, ಸಾಲನ ಮಾಡುವಂಗಿಲ್ಲ, ಏನ್ ಮಾಡುವಂಗಿಲ್ಲ. ನಿಮ್ ಜೊತೆ ಮಾತಾಡ್ಕೊಂಡು ಮುಹೂರ್ತಕ್ಕೆ ಲೇಟ್ ಆಯ್ತು, ಬರ್ತೀವಿ ಕಣ್ರಿ.
ಹಾ ಹಾ ಹಲೋ ಹಲೋ ಡುಮ್ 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 ರಾಕ ಡುಮ್ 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 ರಾಕ ಡುಮ್ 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 ಡುಮ್. ತ್ರಿಪುರ ಸುಂದರಿ ಬಾರನೆ ಅಸಮನೆಗೆ, ಮದುವೆ ಮುಗಿದರೆ ರಾತ್ರಿಯೇ ಮೆರವಣಿಗೆ, ನಡೆ ನಡೆ ಮೆಲ್ಲಗೆ ದುಡ್ಡು ದುಡ್ಡು ಮಲ್ಲಿಗೆ, ಅಂಜದ ಗಂಡಿಗೆ ಜ್ಯೋತಿಯಾಗು ಮೆಲ್ಲಗೆ. ಮಮ ಜೀವನ
ಕಲ್ಪನಾ, ನಿನ್ ಗಂಡ ಹೆಸರೇನಮ್ಮ? ಹೇಳಮ್ಮ. ಸೀತಾ, ಯಜಮಾನ್ರ ಹೆಸರು ಹೇಳಮ್ಮ.
ಜೋರಾಗಿ ಹೇಳವ.
ಜಗದೀಶ್, ನಿಮ್ಮ ಹೆಸರು ಹೆಸರಪ್ಪ?
ಸೀತಾ, ಸೀತಾ ಜಗದೀಶ್.
ಹೇಳಿ, ನೀವು ಹೇಳಿ ಹೆಸರೇನು? ಕಲ್ಪನಾ, ಹೇಳಮ್ಮ.
ಗಂಡನ ಹೆಸರು ಹೇಳ್ಬಾರ್ದು ಅಂತ ನಿಮ್ಗೆ ಗಂಡನ ಹೆಸರು ಹೇಳ್ಬಾರ್ದು ಅಂತ ನಿಮ್ಗೆ ಗೊತ್ತಿಲ್ವಾ ಪುರೋಹಿತ್ರೆ?
ಯಾಕೆ ನಾಚಿಕೆ ಆಗುತ್ತಾ?
ಆ ಆಯಸ್ ಕಮ್ಮಿ ಆಗುತ್ತೆ.
ಏನಿಲ್ಲ, ಹೇಳಮ್ಮ.
ಹಂಗೆಲ್ಲ ಹೇಳಕ್ಕಾಗಲ್ಲ, ನನಗೆ ನಾಚಿಕೆ ಆಗುತ್ತೆ ಬಿಡಿ.
ಹೇಳಮ್ಮ.
ಇವತ್ತು ಹೇಳ್ಬಿಡ್ಕೊಂಡು ಹೇಳಿ, ಇವತ್ತು ಮರಿ ಹೊಡಿ ಟೈಮು
ಅಯ್ಯೋ, ಅದೇನ್ ಪೂಜಾರಿಗಳೋ ಏನು, ಗಂಡನ ಆಯಸ್ಸು ಹೇಳಿದ್ರೆ ಆಯಸ್ ಕಮ್ಮಿ ಆಗುತ್ತೆ ಅಂತ ಹೇಳಿದ್ರು ತುಂಬಾ ಬಲವಂತ ಮಾಡ್ತಾರ. ನಾನ್ ಹೇಳಲ್ಲಪ್ಪ. ಸೀತಾ ಯಾರು ಕಲ್ಪನಾ ಯಾರು ಅನ್ನೋದೇ ಗೊತ್ತಿಲ್ಲ.
ಓಲಿ ಬಿಡುವ. ಐನೂರೇ, ನಿಮ್ಮ ಮದುವೆ ಆಗಿದ್ರೆ ಮದುವೆ ಮಾಡಿಸಿದ್ರೆ ಹೆಂಗೆ ಹೆಂಗೆ ಗೊತ್ತಾಗೋದು? ತಪ್ಪು ನಿಮ್ದಲ್ಲ, ಮೇಷ್ಟ್ರದು. ಆಮೇಲೆ ನಿಮಗೂ ಮದುವೆ ಆಗೋ ಖುಷಿನಲ್ಲಿ ಯಾರು ರಮೇಶು, ಯಾರು ಅಮ್ಮರು, ಯಾರು ಜಗದೀಶ್ ಅನ್ನೋದು ಕನ್ಫ್ಯೂಸ್ ಕನ್ಫ್ಯೂಸ್ ಇಲ್ಲ. ನೋಡ್ದ ಹೆಂಗೆ ಎಲ್ಸ್ಬಿಟ್ಟೆ ನಾನು? ನಾಚ್ಕತ್ತಾರ ಅಣ್ಣ. ವೈದ್ಯನಾಥ್ಪುರದವ್ರು ಒಪ್ಕೊಂಡಿದ್ದಾರೆ. ಅಲ್ಲ, ಹಾ ಇರ್ಲಿ. ಆ ಅಣ್ಣ, ಮನೆಗೆ ಇಷ್ಟೊಂದು ಆತ್ರವ ಅಂಡಿರಾದವರು ಸುಮ್ಮನೆ ನಿಂತಿದ್ದೀರಿ. ಅಮರಪ್ಪ, ತಂಗಿದೀರ್ ಮದುವೆ ಮಾಡ್ತಾ ಇದ್ದೀರಿ, ನೀವೇನೋ ಖುಷಿ ಪಡೋದಿಲ್ವಾ? ಆ ಏ ಬನ್ನಿ ಅಮರಪ್ಪನವ್ರ, ಯಾಕೆ ಹಿಂಗ್ ನಾಚ್ಕೊಂಡಿರಿ? ಏ ಬನ್ನಿ.
ಮದುವೆಯ ಈ ಬಂಧ ಅನುರಾಗದ ಅನುಬಂಧ.